ನಮಸ್ಕಾರ ಬಾಸ್. ಸಕಲೇಶಪುರದಿಂದ ಸುಮಾರು 35 ಕಿಲೋಮೀಟರ್ ಅಂತರದಲ್ಲಿರುವ ಈ ನಮ್ಮ ಮಲೆನಾಡಿನ ಗುಪ್ತರತ್ನ ಎಂದೇ ಖ್ಯಾತಿ ಪಡೆದಂತಹ ಶ್ರೀ ಬೆಟ್ಟದ ಭೈರವೇಶ್ವರ ಸನ್ನಿಧಾನಕ್ಕೆ ನಮ್ಮ ಇಂದಿನ ಪಯಣ. ಈ ಪಶ್ಚಿಮ ಘಟ್ಟಗಳ ಸುಂದರ ಪ್ರಪಂಚಕ್ಕೆ ನಿಮಗಿದು ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಪ್ಪು SNL. Sakleshpur ತಾಲೂಕಿನ ಆನುಬಾಳು ಮಾರ್ಗವಾಗಿ ದೇವಲ್ಕೆರೆ ದಾರಿಯಲ್ಲಿ ಸಾಗುತ್ತಾ ಸಿಗುವ ಮೇಕನಗದ್ದೆ ಎಂಬ ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀ ಕಾಲಭೈರವನ ಸನ್ನಿಧಾನವೇ ಈ ಬೆಟ್ಟದ ಭೈರವೇಶ್ವರ. ಈ ಸನ್ನಿಧಾನದ ಸ್ಥಳ ಬೆಟ್ಟದ ಮೇಲಿರುವ ಕಾರಣ ಮೆಟ್ಟಿಲಿನ ವ್ಯವಸ್ಥೆ ಸಹ ಮಾಡಲಾಗಿದೆ. ಹಾಗೆಯೇ ಈ ಮೆಟ್ಟಿಲುಗಳು ಹತ್ತಲು ಸಾಧ್ಯವಾಗದಿದ್ದಲ್ಲಿ ದೇವಸ್ಥಾನದ ದ್ವಾರದವರೆಗೂ ನಮ್ಮ ವಾಹನಗಳನ್ನು ತೆಗೆದುಕೊಂಡು ಹೋಗಲು ರಸ್ತೆಯು ಸಹ ಇದೆ. ದೇವಸ್ಥಾನವನ್ನು ತಲುಪಿದ ಕೂಡಲೇ ನಮ್ಮನ್ನು ಸ್ವಾಗತಿಸುವುದು ಈ ಒಂದು ನಾಮಫಲಕ. ಇಲ್ಲಿ ನಮ್ಮೆಲ್ಲ ಅಹಂಕಾರ ಶ್ರೀಮಂತಿಕೆಯನ್ನು ಬಿಟ್ಟು ಒಳ ಹೋಗಬೇಕಾಗ್ತದೆ. ಈ ದೇವಾಲಯವು ಸಂಪೂರ್ಣವಾಗಿ ಕರಿಶಿಲೆಗಳಿಂದ ಕಟ್ಟಿದ್ದು ಸುಮಾರು 600ರಿಂದ 700 ವರ್ಷಗಳ ಹಿಂದೆ ಹೊಯ್ಸಳರ ಕಾಲಘಟ್ಟದಲ್ಲಿ ಕಟ್ಟಲಾಗಿದೆ ಎನ್ನಲಾಗಿದೆ. ಈ ಒಂದು ಸನ್ನಿಧಾನವು ಸುತ್ತಮುತ್ತಲಿನ ಪಾಂಡವ ಬೆಟ್ಟ, ಜೇನುಕಲ್ಲು ಗುಡ್ಡ, ದೀಪದ ಕಲ್ಲು ಮುಂತಾದ ಗುಡ್ಡಗಾಡುಗಳಿಂದ ಕೂಡಿದ್ದು, ಆದ ಕಾರಣ ಈ ಪ್ರದೇಶಕ್ಕೆ ಬೆಟ್ಟದ ಭೈರವೇಶ್ವರ ಎಂಬ ಹೆಸರಿಡಲಾಗಿದೆ ಎನ್ನುತ್ತಾರೆ ಸ್ಥಳೀಯರು. ಸ್ಥಳ ಪುರಾಣದ ಪ್ರಕಾರ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಈ ಸ್ಥಳಕ್ಕೆ ಭೇಟಿ ನೀಡಿದ್ದರು ಎಂದು ಸಹ ನಂಬಲಾಗಿದೆ. ಇದೊಂದು ಶಿವನ ದೇವಾಲಯವಾಗಿದ್ದು ವಾರ್ಷಿಕ ಜನವರಿ ತಿಂಗಳಲ್ಲಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೆಸಲಾಗುವುದು. ಹಾಗೆಯೇ ಪ್ರತಿನಿತ್ಯ ಬೆಳಿಗ್ಗೆ 6ರಿಂದ 10ರವರೆಗೆ ಪೂಜಾ ಕೈಂಕರ್ಯಗಳು ಮಾಡಲಾಗ್ತದೆ. ಈ ಸ್ಥಳವು ಸುತ್ತಲೂ ಬೆಟ್ಟಗುಡ್ಡ ಹಾಗೂ ದಟ್ಟ ಕಾಡುಗಳಿಂದ ಕೂಡಿದ್ದು ಲವ್ ಮಾಕ್ಟೇಲ್ 2 ಎಂಬ ಕನ್ನಡ ಸಿನಿಮಾ ಚಿತ್ರೀಕರಣಗೊಂಡ ನಂತರ ಅಪಾರ ಜನಪ್ರಿಯತೆಯನ್ನು ಪಡೆದು ಭಾರೀ ಸಂಖ್ಯೆಯಲ್ಲಿ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಸಕಲೇಶಪುರಕ್ಕೆ ಪ್ರವಾಸ ಬರುವವರು ಈ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿನ ಹಸಿರು ಸೌಂದರ್ಯವನ್ನು ಆನಂದಿಸಿ ಎಂದು ಹೇಳುತ್ತಾ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಹಾಗೂ ಪ್ಲಾಸ್ಟಿಕ್ ವಸ್ತುಗಳನ್ನು ಪರಿಸರದಲ್ಲಿ ಹಾಕಲೇಬೇಡಿ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ VillageTraveller46 ಚಾನಲನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಮತ್ತೊಮ್ಮೆ ಸಿಗುವ. ಧನ್ಯವಾದಗಳು.